ನಾ ಕಾಣ ಲೋಕವನ್ನು ಕಾಣೋದು ಯಾರು? ನಾ ಕಾಣ ಲೋಕವನ್ನು ಕಾಣೋದು ಯಾರು? ಹೇಳುವೆಯಾ ನೀ ಓ ಇಬ್ಬನಿಯೇ, ಮೆಲ್ಲಗೆ ಹೇಳು ಓ ಮಲ್ಲಿಗೆ, ನನ್ನ ಕಾಣೋ ಭೂಮಿ ತಾಯಿ, ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು. ಬಾನಾಡಿಯ ತುಂಬ ನಾಡಿ ಬದುಕಿರಲೇಬೇಕು. ನಾ ಕಾಣ ಲೋಕವನ್ನು ಕಾಣೋದು ಯಾರು? ಹೋದ ಜನ್ಮದಾಗ ಯಾವ ಮಕ್ಕೊಂಡ ಚಾದರ್ ಜಗ್ಗಿದ್ದೆ ಅಂತ ತಿಳ್ಕೊಂಡು ಈ ಜನ್ಮದಾಗ ಕುಡ್ಡಾಗಿ ಹುಟ್ಟಿನಿ ಅಂತೀನಿ ನಾನು. ಏನು ಕುಡ್ಡಾಗಿ ಹುಟ್ಟೋದು ಜೀವನದಾಗ? ಕುಡ್ಡಂತೂ ಒಟ್ಟ ಆಗಬಾರ್ದ್ರಪ್ಪ. ಏನು ಒಟ್ಟ ಗುರ್ತಲ್ಲ, ಬೆಳಗ್ಗೆ ಯಾವುದು, ರಾತ್ರಿ ಯಾವುದು, ಸಂಜೆ ಯಾವುದು ಒಂದು ಗೊತ್ತಾಗೋದಿಲ್ಲ. ಅವರಾಗೆ ಬಂದು ಹೇಳಿದಾಗ ಗೊತ್ತಾಗ್ಬೇಕು. ಎಲ್ಲಿ ಇಡಾಕ್ತಿಲೇ ತಮ್ಮ ಅಂದ್ಕೊಂಡು ಆವಾಗ ಹೇಳ್ಬೇಕು. ಇಲ್ಲೇ ಒಂದು ಸ್ವಲ್ಪ ಹೊರಗೆ ವಾಕಿಂಗ್ ಹೊಂಟಿನ ಅಂದ್ಕೊಂಡು ಮಧ್ಯಾಹ್ನದಾಗ ಎಲ್ಲ ಹೇಳ್ತೇವೆ ಮಂಗೆ ನಮ್ಮ ಹೋಗಿ ಮಕ್ಕೊಂಡು ಅಂತಾರೆ ಅವ್ರು. ಏನು ಮಾಡೋದು? ಬೆಳಿಗ್ಗೆ ಮಾಡೋ ಕೆಲಸ ಎಲ್ಲ ರಾತ್ರಿ ಮಾಡ್ತೀವಿ, ರಾತ್ರಿ ಮಾಡೋ ಕೆಲಸ ಎಲ್ಲ ಬೆಳಿಗ್ಗೆ ಮಾಡ್ತೀವಿ. ಇಂಥದ್ರ ನಾವು ಅರ್ಜೆಂಟಾಗಿ ಹೋಗ್ಬೇಕಾಯ್ತು, ಎಲ್ಲಿ ಹೋಗ್ಬೇಕು ಒಂದು ಗೊತ್ತಾಗವಲ್ತು. ಈ ಊರಾಗ ನಾನು ಆವಾಗಿಂದ ಅಡ್ರೆಸ್ ಕೇಳ್ಬೇಕಂತ ಹುಡುಕಾಡಕತ್ತೀನಿ, ಒಬ್ಬರು ಸಿಗವಲ್ರು. ನನಗನ್ಸುತ್ತೆ ಈ ಊರಾಗ ಮಂದಿ ಇಲ್ಲ, ಬರೀ ಹಂದೆ ತುಂಬಿ ಅದಾವು. ಹಿಂಗೆ ಮಾಡ್ಕೊಂಡು ಹೋಗ್ತೀನಿ, ಹಂಗೆ ಉಯ್ ಉಯ್ ಅಂತ ಬಂದ ಬಿಡ್ತಾವು. ಎಲ್ಲಪ್ಪ ರಗಡ ಆಗಿಬಿಡತ್ತೆ ನನಗಂತರು. ಅವನವನು ಇಲ್ಲಿ ಯಾರ ಕೇಳ್ಬೇಕು? ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನೆ ಕಟ್ಸ್ಯಾರ, ಏನು ಮನೆ ಕಟ್ಸಿ ಮಂದಿನ ಹೋಗಿಸ್ಯಾರ ಒಂದು ಗೊತ್ತೇ ಇಲ್ಲ. ಏನಾಕೈತೋ ಏನು ಸುದ್ದಿ ದೇವ್ರು. ಅವ್ವಾ, ಈ ಕಡೆ ಒಂದು ಯಾವುದೋ ಪಾಂಡ್ಸ್ ಪೌಡ್ರಿಂಗ್ ವಾಸ ಬರಾಕತ್ತಲ್ಲ, ಬೀಕೋಟವ್ರ ಬರೀ ವಾಸ ಬರ್ಬೇಕಾರೆ ಹೆಣ್ಮಕ್ಳು ಯಾರ ಬರಾಕತ್ತಾರ, ಅವ್ರನ್ನ ಕೇಳಿ ತಿಳ್ಕೊಂಡು ಹೋದ್ರ ಆತು. ಹೆಂಗದಾಳೋ ಏನು ಸುದ್ದಿ ಮರ, ಯಾವ ಊರಾಕಿಯೋ ಏನು ಮರ, ಬರ್ಲಿ ಬರ್ಲಿ. ಅವೇ ನೀ ಯಾವ ಊರು ಯಾವುದು ಗೊತ್ತಿಲ್ಲ ನನಗೆ, ಆದ್ರೂ ಕೇಳ್ಬಿಡ್ತೀನಿ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे प्यार के धोखे, ए धोखे प्यार के धोखे, मैं दिल से निकल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ದಿನ ಊರ ಊರ ಊರ, ತಂಡಿ ತಂಡಿ ಹವ.
ತಂಡಿ ತಂಡಿ ಹಾವದಾಗ ಗಿಂಡಿ ಗಿಂಡಿ ಜಂಪರ ಆಕಿನಿ ಪ್ಯಾಶನ್ನ ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿನಿ ಪ್ಯಾಶನ್ನ. ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್. ಯಾವ ನೀ ಹಣ ಎತ್ಲಿ, ಹುಗದ್ ಬಂದು ಹುಗ್ಗಿ ಉಳ್ಳಿ, ಸ್ವಾಡೆಲ್ಲ ಕಟ್ಲಿ, ನೆತ್ತಿ ಮೇ ಬಾರ್ ಗಿಡ ಬೆಳಿಲಿ, ನಿನ್ ಹುಡುಗರ ಗುಪ್ ತುಂಬಲಿ, ಕಣ್ಣು ಕಾಣ್ತ ಕಣ್ಣ ನೆಮ್ಮಿ ಶಣಿ ಪತ ಪತ ಹಾಕ್ಯಾವ.
ಆದವ ಇನ್ನೂ ಅದಾವ್ರಿ. ಇದ್ರ ಒಂದು ಸ್ವಲ್ಪ ಉಳಿದ್ರೆ ಹೇಳ್ಬಿಡ್ರಿ, ಹಂಗೆ ನಾಳೆ ಬೆಳಗ್ಗೆ ಪ್ರಾಕ್ಟೀಸ್ ಮಾಡಿ ಮತ್ತೆ ಹೊಯ್ಕೋತೀನಿ ಅಲ್ಲಿಂದ. ಏನು ರೀ ಮೇಡಮ್ ಅವ್ರು ಯಾಕೆ ಕಿವಿ ಕಿತ್ತ ಆಡ್ನಂಗೆ ವೈ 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 ಅಂತ ಬರಾಕತ್ತೀರಿ ನೀವು?
ಏಲ್ಲ ಮತ್ತೆ ಯಾ ನಿಮ್ನೆ ಹಾಯಕತ್ತಿಲ್ಲ, ಕಣ್ಣರ ಕಾಣ್ತಾ ಇಲ್ಲ ನಿನಗ?
ಮೇಡಮ್ ನನ್ನ ಕಣ್ಣು ಕಂಡಿದ್ರೆ ನಾನು ಯಾಕೆ ನಿಮಗೆ ಹಾಯ್ತಾ ಇದ್ದೆ?
ಕಣ್ಣು ಕಾಣಂಗಿಲ್ಲ.
ಆವಾಗಿಂದ ನಾ ಹಾರ್ನ್ ಬಾರ್ಸೆ ಬಾರ್ಸಾಕತ್ತೀನಿ, ಒಟ್ಟ ನಾನು ನೋಡವಲ್ರಿ ನೀವು.
ಹಾರ್ನ ಇದು ನಿಂದ?
ಹ್ಞೂ, ಇದು ಬ್ರೇಕ್ ರೀ, ಇದು ಬ್ರೇಕ್.
ಅಲ್ಲ, ಸೌಂಡ ಇಲ್ಲ ನಿನ್ನ ಹಾರ್ನಕ್ಕ.
ನನಗೆ ಕಣ್ಣು ಕಾಣಂಗಿಲ್ಲ, ಸೌಂಡ್ ಇದ್ರೇನು ಬಿಟ್ರೇನು.
ನಿನ ಕಣ್ಣು ಕಾಣಂಗಿಲ್ಲ.
ನಾ ಹಿಚ್ಕೊಂಡು ನೋಡ್ಬೇಕು, ಗುರ್ತಾಗ್ಬೇಕು ನಿಮಗೆ.
ಕರೆನ ಕಣ್ಣು ಕಾಣಂಗಿಲ್ಲ.
ಕಾರೇನ ಕಣ್ಣು ಕಾಣೋದಿಲ್ರಿ ನಂದು. ಜಗತ್ತಿನಾಗ ಕೆಟ್ಟ ಕೊಡಂದ್ರೆ ನಾವು ಒಬ್ಬರಿ ಮೇಡಮ್.
ಖರೇನಾ?
ಹ್ಞೂ ರೀ ಮೇಡಮ್ ಅವ್ರ, ನೀವು ಇದ ಊರವ್ರು ಅಂತ ಕಾಣುತ್ತ.
ಓ ಹಾ, ಅಲ್ರಿ, ಕಣ್ಣು ಕಾಣಂಗಿಲ್ಲ ಅಂತೀರಿ, ಒಂದು ಮೂಲೆ ಕುಂದ್ರಬೇಕು, ಹಿಂಗ ಯಾಕೆ ಅಡ್ಡಾಡಕತ್ತೀರಿ ನೀವು?
ಹಾಂ ಹಾಂ ಹ್ಞೂ. ಏನು ಮಾಡಿದ್ರಿ, ನಮ್ಮಪ್ಪ ಸಂಗೀತ ಪ್ರಾಕ್ಟೀಸ್ ಹೇಳ್ಕೊಟ್ಬಿಟ್ಟನ್ರೆ, ಅದಕ್ಕೆ ಅಲ್ಲೇ ಇಲ್ಲೇ ಊರೂರು ಅಡ್ಡಾಡಿ ಸಂಗೀತ ಹೇಳ್ಕೊಡೋದು ನಮ್ಮ ಕೆಲಸ ಆಗ್ಬಿಡತ್ರಿ.
ಹಾ ಹಾ,
ಅಂದಂಗೆ ಮೇಡಮ್ ಅವ್ರ, ಈ ಊರಾಗ ಬಸ್ ಸ್ಟ್ಯಾಂಡ್ ಏನೈತಿ ಸ್ವಲ್ಪ ಗುರ್ತತನ್ರಿ?
ಬಸ್ ಸ್ಟ್ಯಾಂಡ್
ಬಸ್ ಸ್ಟ್ಯಾಂಡ್ ಇಲ್ಲನ್ರಿ ಈ ಊರಾಗ?
ಐತಿ.
ಮತ್ತೆ ಯಾವ ನಮ್ಮನ್ರಿ ಅದು ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಬಸ್ ಸ್ಟ್ಯಾಂಡ ನೋಡಿಲ್ಲ ಹುಡುಗಿ ಬಸ್ ಸ್ಟ್ಯಾಂಡ್ ಹೆಂಗಿರುತ್ತಂತ ಬಸ್.
ಹಂಗಲ್ರಿ, ಬಸ್ ಸ್ಟ್ಯಾಂಡ್ ಬಾಳ ದೂರ ಐತಿ, ಇಲ್ಲೇ ಹತ್ರ ರೈಲ್ವೆ ಸ್ಟೇಷನ್ ಐತಿ, ಅಲ್ಲಿ ಹೋದ್ರೆ ರೈಲ್ವೆ ಹತ್ಕೊಂಡು ಹೋಗ್ಬಿಡು.
ಹಾಂ, ನಿಮ್ಮ ಕೈ ಮುಗಿದು ಕಾಲಿಗೆ ಬೀಳ್ತೀನಿ, ರೈಲ್ವೆ ಸುದ್ದಿ ಹೇಳಕ್ಕೆ ಹೋಗ್ಬೇಡ್ರಪ್ಪ ಮರ.
ಯಾಕ ಯಾಕೋ
ಅಂಥ ಪವಾಡ ನಡೆದು ಹೋಗ್ಬಿಡ್ತಾರೆ ನನ್ನ ಜೀವನದಾಗ.
ಏನ್ ನಡ್ದೈತಿ?
ಒಂದ್ಸಲ ನಾನು ಹುಬ್ಳಿಗೆ ಹೋಗ್ಬೇಕಂತಂದು ರೈಲ್ವೆ ಸ್ಟೇಷನ್ದಾಗ ಹೋಗಿ ನಿಂತಿದ್ದೀನಿ ರೀ.
ಹಾ ಹಾ
ಅವ್ರನ್ನ ಕೇಳಿದೆ, ಅಲ್ರಿ ಸರ, ಮತ್ತು ನಾನು ಅರ್ಜೆಂಟಾಗಿ ಹುಬ್ಳಿಗೆ ಹೋಗ್ಬೇಕು, ಯಾವ ಟ್ರೈನ್ ಐತ್ರಿ ಅಂತಂದೆ. ಅಯ್ಯೋ ಟ್ರೈನ್ ನಿಂತದಲ್ರಿ, ಹತ್ತೆ ಬಿಡ್ರಿ ನೀವು ಅಂತಂದರು.
ಹಾ
ಹೌದ್ರಿ, ನಾನು ಪಟ ಪಟ ಹತ್ತಿ ಹೋಗ್ಬಿಟ್ಟಿನಿ ರೀ. ನಾನು ಎಲ್ಲ ಖಾಲಿ ಇತ್ತು, ಒಂದು ಸೀಟ್ ಖಾಲಿ ಐತ್ರಿ, ಅಲ್ಲಿ ಹೋಗಿ ಕುಂತೆ.
ಹ್ಮ್
ಒಂದು 3-4 ಮಂದಿ ಹುಡುಗರು ಮಾತಾಡಕತ್ತಿದ್ರು. ಅಲ್ಲಲ್ಲಿ ಈ ಕೆಂಪು ಚೈನ್ ಜಗ್ಗಿರಿ ಏನಾಕತಿ ಅಂತ ಒಬ್ಬ ಕೇಳಾಕತ್ತಿದ್ದ. ಒಬ್ಬ ಅಂದ, ಹಂಗೆ ಜಗ್ಗಕ್ಕೆ ಬರಂಗಿಲ್ಲಪ್ಪ, ಹಂಗೇನ್ರ ಅರ್ಜೆಂಟ್ ಇತ್ತಂದ್ರೆ ಸೀರಿಯಸ್ ಮ್ಯಾಟ್ರ್ ಇದ್ರೆ ಜಗ್ಬೇಕಾಕತಿ, ಟ್ರೈನ್ ನಿಂದಿರ್ತತಿ ಅಂತಂತ ಹೇಳಿದ್ರು. ನಾವು ಹಂಗೆ ಜಗ್ಗಿಬಿಟ್ರೆ ದಂಡ ಕೊಡ್ಬೇಕಾಗತ್ಲಿ, ಹಂಗೆ ಜಗ್ಗಕ್ಕೆ ಬರಂಗಿಲ್ಲ ಅದು ಅಂತಂದ್ರು. ಆಯ್ತು ಬಿಡಿ, ಅವ್ರು 3-4 ಮಂದಿ ಮಾತಾಡಕತ್ತಾರ, ಸುಮ್ಮಿದ್ ನಾನು ಏನು ಮಾಡಿದ್ದಿಲ್ಲ ರೀ. ಟ್ರೈನ್ ಹೊಂಟಿತ್ರಿ, ಒಂದು 5-6 ಕಿಲೋಮೀಟ್ರ್ ಹೋಗಿತ್ತು. ಅದ್ರ ಒಂದು ಹುಡುಗ ಎದ್ದ, ದೋಸ್ತ ಎಟ್ಟ ತ್ರಾಸಾರು ಚಿಂತಿಲ್ಲ, ಚೈನ್ ಜಗ್ಗೆ ಬಿಡವ ನಾನು ಅಂದ. ಲೇ ನೀ ಚೈನ್ ಜಗ್ತಿ ಕರೆ 1000 ರೂಪಾಯಿ ಕೊಡಾಕ ನಿನ್ ಕಡೆ ರೊಕ್ಕ ಬೇಕಲ್ಲ ಓ ಮಗನ ಅಂತಂದ. ವಿಚಾರ ಯಾಕೆ ಮಾಡ್ತೇವ ಮಾರಾಯ ನೀನು, ಮೊದಲ ಜಗ್ಗುನು, ಹಂಗೇನ್ರ ಬಂದು ನಿಂತಂದ್ರೆ ಟ್ರೈನು ಅವು TC ಸಾಹೇಬ್ರಿಗೆ ಕುಡ್ಡಪ್ಪನ ತೋರ್ಸುನು ಅಂದರು. ಇವನು ನನ್ನ ಮೇಲೆ ಬರಂಗೆ ಕಾಣತ್ತದ, ನಾನು ಸುಮ್ಮನೆ ಕುಂತಿದ್ದೀನಿ, ನಾನು ಮಾತಾಡಿದ್ದಿಲ್ಲ. ಹಂಗೆ ಟ್ರೈನ್ ಹೊಂಟಿತು ಒಬ್ಬ ಹಂಗೆ ಹಿಂಗೆ ಮಾತಾಡ್ಕೋತ, ಅಲ್ಲಿ ಲೇ ಜಗ್ಗಿರಿ ಏನು ಮಾಡೋದು, ಲೇ ವಿಚಾರ ಮಾಡಕ್ಕೆ ಹೋಗ್ಬಿಡು, 1000 ರೂಪಾಯಿ ಕೇಳ್ತಾರೆ, ನಿನ್ನ ಕಡೆ ಎಷ್ಟು ಅದಾವು, ನಿನ್ನ ಕಡೆ ಎಷ್ಟು ಅದಾವು, ನಿನ್ನ ಕಡೆ ಎಷ್ಟು ಅದಾವು ಕೇಳಿದ್ರೆ ಒಬ್ಬನ ಕಡೆ 400 ರೂಪಾಯಿ ಇದ್ದು, ಇನ್ನೊಬ್ಬರ ಕಡೆ 300 ರೂಪಾಯಿ ಇದ್ದು, ಸುದ್ದು 1000 ರೂಪಾಯಿ ಆಯ್ತು, ಕೊಟ್ಟು ಬಿಡು ನಡಿ ಆ ಕಡೆ ಹೋಯ್ಕೋತ ಹೋಗಲ್ತಕ ಅಂತಂದು.
ಹಾ
ಟ್ರೈನ್ ಹೊಂಟಿತ್ರಿ, ಯಾರೋ ಜಕ್ಕೊಂಡ್ ಜಕ್ಕೊಂಡ್ ಹಂಗೆ ಜಗ್ಗೇ ಬಿಟ್ರು. ಮತ್ತೆ ಟ್ರೈನ್ ನಿಂತು TC ಸಾಹೇಬ್ರು ಪೊಲೀಸರು ಕರ್ಕೊಂಡು ಬಂದ ಬಿಟ್ರು. ಆ ಪೊಲೀಸ್ ಸಾಹೇಬ್ರು ಬಂದವ್ರು ಇಷ್ಟು ಮರ್ಯಾದೆ ಕೊಟ್ರು ನನಗೆ.
ಹೌದಾ?
ಬಂದವ್ರ ಏನ್ಲೇ ಬೋಸುಡಿಕೆ ಅಂದ್ರೆ ಅವ್ರು.
ಬೋಸುಡಿಕೆ?
ಇದು ಮೊದಲನೇ ಸ್ಟೆಪ್ ರೀ ಅವ್ರದ್ದು.
ಮರ್ಯಾದೆ ತಂಪತ್ತೆ ನೆನೆಸ್ಬೇಕು ಅವ್ರನ್ನ. ಹಂಗೆ ಬಂದು ಕೇಳ್ರಿ, ಹ್ಞೂ ರೀ, ಬಂದು ಕೇಳ್ರಿ, ಏ ಯಾವ ಯಾವ ಚೇಂಜ್ ಆಗಿದಾವ ಭೋಸುಡಿಕೆ ಅಂತಂದ್ರು.
ಇದು ಮರ್ಯಾದೆ.
ಅವ್ರು ನಾವಲ್ಲ ನಾವಲ್ಲ ಅನ್ನಕತ್ರು. ಅವ್ರು ನಾನು ತೋರಿಸಿದ್ರು, ನೋಡ್ರಿ ನಾವು ಯಾರು ಜಗ್ಗಿಲ್ಲ ಸರ್, ಆ ಕುಡ್ಡಪ್ಪ ಜಗ್ಗೆ ನೋಡ್ರಿ ಅಂತಂದ್ರು. ಅವು ಪೊಲೀಸರು ಬಂದನು, ಏ ಯಾಕೋ ಕುಡ್ಡೆ ಮಗನ ಚೈನ್ ಯಾಕೆ ಜಗ್ಗಿದೇವಲೇ ಅಂತ ಕೇಳಿದ್ರು ಅವರು. ಸರ ಚೈನ್ ಯಾಕೆ ಜಗ್ಗಿದೆ ಅಂತ ಕೇಳ್ತ್ರಿಲ್ರಿ, ನಾನೇ ಜಗ್ಗಿನ್ರಿ ಅಂದೆ.
ಅಯ್ಯೋ, ನೀವು ಜಗ್ಗಿದಿಲ್ಲ ಯಾವ ಒಪ್ಕೊಂಡ್ರಿ?
ಹ್ಞೂ, ಅಲ್ಲಿ ಒಪ್ಕೊಂಡಿರ್ಲಿಕ್ಕಂದ್ರೆ ಹೊರಗೆ ಬರೋದು ಭಾಳ ಕಷ್ಟ ಇತ್ತು ರೀ ಮೇಡಮ್ ಅವ್ರು. ನಾವು ಹೌದಪ್ಪ, ನೀ ಯಾಕೆ ಜಗ್ಗಿದೆವು ಕುಡ್ಡಪ್ಪ ಫೋನು ಅಂತಂದ್ರು.
ಹೌದಾ?
ಚೈನ್ ಯಾಕೆ ಜಗ್ಗಿದೆವು ಅಂತ ಕೇಳಿದ್ರಿ ನನಗೆ. ನಾ ಹೇಳಿದೆ ನೋಡ್ರಿ, ನಮ್ಮ ಅವನ ಹುಬ್ಳಿ KMC ಆಸ್ಪತ್ರೆಗೆ ಹಾಕ್ಯಾರ, ನಾನು ಅರ್ಜೆಂಟಾಗಿ ಹೋಗ್ಬೇಕಾಯ್ತಿ, ನನ್ನ ಕಡೆ 1 ರೂಪಾಯಿ ರೊಕ್ಕಿದ್ದಿಲ್ಲ ರೀ. ಅದ್ರ ಸಂಬಂಧ ಊರಾಗ ಅವ್ರ ಇವ್ರ ಕಡೆ ಅವ್ರ ಕಡೆ ಇವ್ರ ಕಡೆ ಕೇಳ್ಕೊಂಡು 50-100 ರೂಪಾಯಿ ಜಮಾ ಮಾಡಿಕೊಂಡು ಸುದ್ದು 1000 ರೂಪಾಯಿ ತೊಗೊಂಡು ಹೊಂಟಿದ್ದೀನಿ ರೀ ಸಾಹೇಬ್ರ. ಈ ಮೂರು ಹುಡುಗರು ನಾನು ಹೊಡೆದು ಆ 1000 ರೂಪಾಯಿ ಕಸ್ಕೊಂಡ್ರಿ ಸಾಹೇಬ್ರ ಅಂತಂದೆ. ಏ ನಾವಿಲ್ರಿ ಸಾಹೇಬ್ರ, ನಾವಿಲ್ರಿ ಸಾಹೇಬ್ರ ಅನ್ನಕತ್ರ ಅವರು. ನಾ ಯಾಕೆ ಸುಳ್ಳು ಹೇಳ್ರಪ್ಪ, ಕುಡ್ಡ ಕಣ್ಣು ಕಾಣಂಗಿಲ್ಲ ನನಗೆ, ನೋಡ್ರಿ ಬೇಕಾರ ಒಬ್ಬನ ಕಡೆ 400 ರೂಪಾಯಿ ಅದಾವ, ಇನ್ನಿಬ್ಬರ ಕಡೆ 300 ರೂಪಾಯಿ ಅದಾವ, ನೋಡ್ಕೊರಿ ಬೇಕಾರ ಅಂತಂದೆ. ಅವ್ರು ಹೋಯ್ತರ ಚೆಕ್ ಮಾಡ್ರು, ಸಿಕ್ಕು ನನ್ನ ಕಿಸೆದಾಗಿಟ್ರಿ, ಅವ್ರನ್ನ ಒದ್ದು ಕರ್ಕೊಂಡು.
ವಾ ವಾ ವಾ, ಕಣ್ಣು ಕಾಣಂಗಿಲ್ಲ, ಭಾರಿ ಬೆರಕಿದ್ದೀರ ನೀವು. ಇನ್ನೊಂದ್ಸಲ ಹೋಗಿ ಬಾಳ ರೊಕ್ಕ ಬರ್ತಾವ ನೀವು.
ಈ ಸಲ ಹೋದ್ರೆ ನಾ ಹೊರಗೆ ಬರೋದಿಲ್ರಿ, ಹಿಡ್ತಾ ಹಿಡ್ದು ಮಲ್ರ ಮಾಡ್ತಾರ ನನ್ನ ಅವ್ರು.
ಹೋಲ್ ಬಿಡ್ರಿ, ಹುಬ್ಳಿಗೆ ಯಾಕೆ ಹೊಂಟಿರಿ?
ಅದಕ್ಕೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಅದ ನಾವು ಸಂಗೀತ ಪ್ರಾಕ್ಟೀಸ್ ಮಾಡಿಸ್ತಾರೆ.
ಹಾ,
ನಮ್ಮಪ್ಪ ಸಾಯಕ್ಕಿನ ಮುಂಚಿತವಾಗಿ ಒಂದು ಕ್ಯಾಶು ಒಂದು ಪ್ಯಾಡ್ ಕೊಟ್ಟನ್ರಿ. ಎಲ್ಲಿ ಮಳೆಯಾಗಿದ್ರು ಬಾರಿಸೋದ್ರಿ, ಎಲ್ಲಿದ್ರು ಬಾರಿಸೋದು ಒಟ್ಟು ನಾವು ಅದು ಒಂದು ಮಾಡ್ಕೊಂಡು ಹೊಂಟ್ಬಿಟ್ರೆ ಎಷ್ಟೋ ಮಂದಿ ನಮ್ಮ ಕಡೆ ಸಂಗೀತ ಕಲ್ತಾರೆ. ಈಗ ಹುಬ್ಳ್ಯಾಗ ಒಂದಿಷ್ಟು ಮಂದಿ ಕಲಿಯಾಕತ್ತಾರೆ. ಅವರಿಗೆ ಭೀಮ್ ಪಲಾಸ್ ರಾಗಲಿಂದ ಚಾಲೂ ಮಾಡ್ಬೇಕಾಗಿತ್ತು ನಾನು.
ಏನ ಅಂದ್ಯಪ್ಪ
ನಿಸಗಮದ ನಿಸ ಸಾನಿ ದ ಪ ಮ ಗ ರ. ಇದು ಎಂತ
ನೀವು? ಒದ್ರಾಕತ್ತೀರ ಅಂತ ಗೊತ್ತಾಕತೈತಿ, ಏನು ಒದ್ರಾಕತ್ತೀರ ಅಂತ ದೇವ್ರಣಿ ಗೊತ್ತಾಗೋಲ್ಲ.
ಅದಕ್ಕೆ ಸಂಗೀತ ಗುರುತಿಲ್ಲ, ಸಂಗೀತ ಪ್ರಾಕ್ಟೀಸ್ ಮಾಡಕ ಹೊಂಟಿವ್ರಿ ನಾವು, ಅದಕ್ಕೆ ಹೊಂಟೇನಿ.
ಹಾ, ಪಾಠಶಾಲೆ ಅಲ್ರಿ, ಅಷ್ಟು ದೂರ ಯಾಕೆ ಹೋಗ್ಬೇಕು? ನಮ್ಮೂರ ಒಂದ್ ಪಾಠಶಾಲೆ ತೆಗೆದ್ರೆ ಇಲ್ಲೇ ಬಹಳ ಹುಡುಗರು ಕಲ್ತಾವ.
ನೀವೆಲ್ಲ ಹೇಳೋದು ಹೇಳ್ತೀರಿ ಕರೆ, ಏನು ಮಾಡೋದ್ರಿ, ಕುಡ್ಡಪ್ಪದಿನ ನಾನು. ನನಗೆ ಯಾರ್ರೀ ಸಾವಿರ ರೂಪಾಯಿ ಗಂಟೆ ದಾನ ಮಾಡ್ತಾರೆ ಹೇಳ್ರಿ ನೋಡು ನೀವು.
ಯಾರು ಯಾಕ್ರಿ? ನಾ ಕೊಡಿಸ್ತೀನಿ, ನಮ್ಮ ಅಪ್ಪಗೆ ಹೇಳಿ ನಾ ನೀವು ಬಹಳ ರೊಕ್ಕ ಕೊಡಿಸ್ತೀನಿ.
ಅಯ್ಯಪ್ಪ ಏನ್ರಿ ನೀವು ಅಲ್ರಿ, ಅದು ಬೆಕ್ಕಿನ ಮೂಗಿ ಬೆಣ್ಣೆ ವಾಸನೆ ತೋರಿಸ್ದಂಗೆ ಮಾಡ್ತಾರಲ್ಲ ನೀವು.
ಹಂಗೇನಿಲ್ರಿ, ನನಗೂ ಮತ್ತ ಬಾಳ ದಿನದ ಒಂದು ಆಸೆ ಐತಿ.
ಅಲ್ಲ, ಇಷ್ಟೆಲ್ಲ ಒಮ್ಮಿಂದೊಮ್ಮೆ ಸಹಾಯ ಮಾಡಾಕತ್ರಿ ಅಂದಮೇಲೆ ಏನು ವಿಶೇಷ ಇರ್ಬೇಕನ್ನಂತ.
ಹಾ, ಅದಕ್ಕ ಮತ್ತ ಬಾಳ ದಿನದ ಆಸೆ ಐತಿ, ನಾನು ನಿಮ್ಮಂತರ ಮದ್ವೆ ಹಾಕೊಂಡ್ ಬಾಳ ಆಸೆ ಐತಿ.
ಎದಕ್ರಿ, ಏನಂತ್ರಿ?
ಮದ್ವೆ ಆಗ್ತೀರಾ?
ಹೋರಿ ಮೇಡಮ್ ಅವ್ರೆ, ನೀವು ನಗಚಟಿ ಮಾಡಕ್ಕೆ ಯಾರೂ ಸಿಕ್ಕಿಲ್ಲ ನಾನು ಬೆಳಗಿಂದ.
ಯಾಕ?
ನಾನು ನೋಡಿ ಹೇಳಿ ಕೇಳಿ ಕುಡ್ಡಪ್ಪ, ನನ್ನ ಕಣ್ಣ ಕಾಣೋದಿಲ್ಲ.
ಹಾ,
ಬೆಳಗಿನ ಕೆಲಸ ರಾತ್ರಿ ಮಾಡ್ತೀನಿ, ರಾತ್ರಿ ಕೆಲಸ ಎಲ್ಲ ಬೆಳಗ್ಗೆ ಮಾಡ್ತೀನಿ ನಾನು.
ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಿಮ್ಮ ಮೇಲೆ ನಾ ಇರ್ತೀನಲ್ಲ.
ಹಾಂ
ಬೆಳಗ್ಗೆ ಕೆಲಸ ಬೆಳಗ್ಗೆನೆ ಮಾಡಿಸ್ಕೋತೀನಿ, ರಾತ್ರಿ ಕೆಲಸ ರಾತ್ರಿನೇ ಮಾಡಿಸ್ಕೋತೀನಿ.
ಯಪ್ಪ, ಈಗ ಹ್ಞೂ ಅಂದ್ಬಿಟ್ರಿ ನೀವು. ಈ ನಾವು ಸುಮ್ಮನೆ ನಿಂದ್ರದು ಬ್ಯಾಡ್ರಿ ಸರ್, ಹೇಳಿ ಒಂದು ಗಾನ ಗಾನಿಸ್ಬಿಡುನ್ರಿ
ಹಾ, ನಡ್ರಿ ಹೋಗೋಣ.
ಸರ. 23 73 ಒಂದು ಹಾಡು ಹಾಕ್ರಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟುದನ ನಾನಿನ ಬಿಡುವುದಿಲ್ಲ. ಸಾದಿಯ ತುಂಬ ಮೌಡರಿ ಅಣತಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಹರಿಯದಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನದಿಂದ ನೋವ. ಹೌದಲ್ಲ ಜಾಲ್ಯಾಳ ಹೂವ ನನಗ ಕೊಟ್ಟೆಲ್ಲ ಮನದಿಂದ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟುದನ ನಾನಿನ ಬಿಡುವುದಿಲ್ಲ. ಗುಡುಗಿನ ಮಲಗಿ ಗೋಕಕ ಪಾಪ ತಿರುಗಿದು ನೆನಪಿಲ್ಲ.
ಯಬಸ್ ಯಬಸ.
ದೀಪಕ ಕರದಂಡ ಬೆಳಗಮ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಪಾಸ್ಪುಟ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದೆನೆಲ್ಲ ಅಂತಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಂಟಾಗ ಏನು ಲಕವಟ ಗಲಗಲತೀನ. ರಾತ್ರಿ ಬೆಳದನ ನಿನ್ನ ಚಿಂತಾಗ ಬರಬಲ್ಲು ನಿಂತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟುದನ ನಾನಿನ ಬಿಡುವುದಿಲ್ಲ. ಲಾ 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 ಲಾ.
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ? ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಯಾ ಜಾಡಿಸ್ತೆ ಯಪ್ಪ?
ಯಪ್ಪ ನಾವಲ್ಲೇ.
ನೀವೇನ್ರಿ ಯಾರನ್ನ ಹಿಡ್ಕೋಕತ್ತೀರಲ್ಲ?
ಏ ಮತ್ತೆ ಏನ್ರಿ, ಮತ್ತೆ ಒಮ್ಮಿಂದೊಮ್ಮೆ ಹೆಣ್ಣು ಕೈಯ ಸಿಕ್ಕದ್ರೆ ಬಿಡ್ತಾರನ್ರಿ ಯಾರು? ಹ್ಞೂ, ಅಲ್ಲಿ ನಾವು ಹೋಗ್ಲಿ ಬಿಡ್ರಿ, ನನಗಂದ್ರೂ ಕಣ್ಣು ಕಾಣಂಗಿಲ್ಲ ಬಿಡಂಗಿಲ್ಲ, ಹಂಗೆ ತೆಕ್ಕಿ ಬಡ್ದ್ಬಿಟ್ಟೆ. ಮತ್ತು ನಿಮಗೆ ಕಣ್ಣು ಕಾಣತ್, ನೀವು ಯಾವ ನಮ್ಮನಿ ಹಾಂ ಹ್ಞೂ ಹಾಂ ಹ್ಞೂ ಏನಾಗತ್ತಿರಲ್ಲ.
ನನ್ನ ಗಂಡ ಆಗೋರದ್ ಹಾ ಹ್ಞೂ ಹಾ ಹ್ಞೂ ಅನ್ನಕತ್ತೀನಿ. ಆಯ್ತು, ನಮ್ಮ ಮನೆಗೆ ಬಂದ್ಬಿಡ್ರಿ.
ಹ್ಞೂ, ಏ ಬರೀಲಿ, ಮನೆಗೆ ಬಂದ್ಬಿಡ್ರಿ ಅಂದ್ರೆ ನಿಮ್ಮ ಊರು ನೋಡಿ ನಾವು ಏನು ಬಿಟ್ಟಿವಿ, ನಿಮ್ಮ ಮನೆಯಲ್ಲಿ ಐತಿ ಗುರುತ್ತ ನಮ್ಗೆ. ಅಡ್ರೆಸ್ ಪಡ್ರೆಸ್ ಹೇಳ್ರಿ, ಕೇಳ್ಕೊಂಡು ಬರ್ತೀವಿ.
ಹೌದಲ್ಲ, ನಮ್ಮನೆ ಸೀದಾ ಬರ್ರಿ.
ಕುಡ್ಡಪ್ಪದನಿ ಕಾಲ್ಮರ್ಲಿ ಹೊಡಿತಾರ ವಾಪಸ್ ಬರ್ರಿ ಅಂದ್ರೆ ಹಿಂಗೆ ಸೀದಾ ಹೋದ್ರೆ ನನ್ನ ಬಿಡ್ತಾರ್ರಿ ಅವರು, ನಿಮ್ಮ ತೊಗೊಂಡು ಹೋಕಾರ ಕಡೆ.
ಯಾಕ? ನಾನು ಏನೂ ಮಾಡಲ್ಲ, ಎಲ್ಲಾರು ಸಂಭಾಯ್ತರ ಬಂದಾರ ಇವತ್ತು.
ಓ ಹಿಂಗ?
ಸೀದಾ ಬರ್ಯಾ, ಅಲ್ಲಿ ಪೊಲೀಸ್ ಸ್ಟೇಷನ್ ಐತಿ.
ಹಾಂ ಬಂದೇನ್ರಿ ಬಂದೇನ್ರಿ ಮೇಡಮ್.
ಓ ಯಾಕ
ದಯವಿಟ್ಟು ಪ್ಲೀಸ್ ಎಕ್ಸ್ಕ್ಯೂಸ್ ಮೀ, ನೀವು ಕರೆ ಮಾಡಿದ ಚಂದಾದಾರರ ವ್ಯಾಪ್ತಿ ಪ್ರದೇಶ ಹೊರಗಿದ್ದು ವಾಂತಿ ಮಾಡ್ತಾ ಇದ್ದಾರೆ,
ಯಾಕ್ರಿ ವಾಂತಿ ಮಾಡಕತ್ತಾರ?
ಸತ್ಯನಾಶ ಆಗಿದ್ದಾರೆ.
ಯಾಕ?
ಈಗರ ಪೊಲೀಸರ ಬಗ್ಗೆ ಹೇಳಿ ನೀವು ಪೊಲಿಟಿಷಿಯನ್ ದಾರಿನ ತೋರ್ಸಾಕತ್ತಿರಲ್ಲ. ಏನು ಅಲ್ಲಿ ಹೋದ್ಕೊ ಉದ್ರಿ ಕಡೆ ಚಲೋ ರೀ, ನೀವು ಹಂಗ ಪೊಲಿಟಿಷಿಯನ್ ಕರಿಬೇಡ್ರಿ.
ಹಾ
ಪೊಲೀಸರು ಬೂಟು ಭಾಳ ಹೀಟು, ಎಷ್ಟು ಉದ್ದ ಬಡಗಿಗೆ ಉಪ್ಪು ಖಾರ ಹಚ್ಚಿ ಏರ್ಸ್ಬಾರ್ದು, ಏರ್ಸಿಬಿಟ್ರಂದ್ರ ಅವ್ವ ಉರಿತದ.
ಯಪ್ಪ, ಉರ್ಸೋಕ ಅಲ್ಲಿ ಯಾಕೆ ಹೋಗ್ತಿ?
ಮತ್ತು ನೀವಲ್ಲಿ ಬಂದು ಹಾಂ ಹಾಂ
ಆದ್ರೆ ಎದ್ರ ಪೋಸ್ಟ್ ಆಫೀಸ್ ಐತಿ, ಅಲ್ಲಿ ಬಂದ್ರೆ ನನ್ನ ಹೆಸರು ಕೇಳಿದ್ರೆ ನಮ್ಮ ಮನೆ ತೋರಿಸ್ತಾರ.
ಹಾಂ ಆಯ್ತು ಹೇಳ್ರಿ, ಅಲ್ಲಿ ಬಂದು ತೋರಿಸ್ತೀನಿ ಅಂತ ಅಲ್ಲಿ ಬಂದು ಕೇಳ್ತೀರಿ ಹೇಳ್ತಾರಲ್ರಿ.
ಹಾ ಆಕೆ
ಹ್ಞೂ ಹಾಂ
ನಾನು ಉಂಗುರನ ಕಾಣವಲ್ರಿ, ನನ್ನ ಉಂಗುರ ಕಾಣವಲ್ರಿ, ನಮ್ಮ ಅಪ್ಪ ಬೈತಾನೆ, ಏನ್ ಮಾಡ್ಲಿ ಈಗ?
ಏನಾತ್ರಿ? ಉಂಗ್ರ ಕಳಮಾತು.
ಹ್ಞೂ
ಏ ಹೇಳ್ರಿ ನೀವು, ನನ್ನ ಮದುವೆಯಾಗ ಹುರುಪ್ನ್ಯಾಗ ಉಂಗ್ರನ ಕಳ್ಕೊಂಡ್ಬಿಟ್ರಲ್ಲ ನೀವು. ಅದೇನು ಬಂಗಾರದತ್ತ ಬೆಳ್ಳಿದತ್ತ ಏನು ತಾಮ್ರದತ್ತ ತಿಳ್ಕೊಳ್ತಾ?
ಅಯ್ಯೋ ಎಲ್ಲಿ ಬಿತ್ತ? ಏಯಪ್ಪ, ಬಂಗಾರ ಬೆಳ್ಳಿ ಮಿಕ್ಸ್ ಆಗಿದ್ದಿತ್ತು,
ಅಪ್ಪ ಬಂಗಾರ ಬೆಳ್ಳಿ ಮಿಕ್ಸ್ ಅಂದ್ರೆ ಮುತ್ತಿನ ರತ್ನ.
ಎಲ್ಲಿ ಹೋಯ್ತದ?
ಮೇಡಮ್ ಅವ್ರು ಇದಾರೆ ನೋಡ್ರಿ.
ಅಯ್ಯ ಅದರಿ ನಂದ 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 ನಂದ.
ಯಪ್ಪ ಎಷ್ಟು ಸಣ್ಣ ಐತ್ರಿ ಇದು. ಏ ನಿಮ್ಮ ಅವತ್ತ ಏ ಬರ್ರಿ, ಏನು ನಂದ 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 ಅಂತ ಬರ್ತೀರಿ ನೀವು. ಅಲ್ರಿ, ಇಂಥ ಕಿಮ್ಮತ್ತಿನ ಉಂಗ್ರ ನನ್ನ ಸಂಬಂಧ ಕಳ್ಕೊಳಕತ್ರಿ ಅಂದ್ರೆ ನೋಡಿ ಜನ ಏನಂತಾರೆ, ನಿಮ್ಮ ಅಪ್ಪ ರೇಟ್ ಬಿಡಿ ಹಾಕಿಲ್ಲ ನಿಮ್ಮನ್ನ. ಸರಿ ನಾ ಹಾಕ್ತೀನಿ ಕೈಗೆ. ಆಮೀ
ಓ ಯಪ್ಪ, ಏನ್ ಮಾಡಕತ್ತೀರಿ?
ಕ್ರಿಶ್ಚಿಯನ್ಸ್ ಟೈಪ್ನಾಗ ಮದುವೆ ಆದಂತ
ಮದಿವಿ ಹೋಲ್ ಬಿಡ್ರಿ, ಪುಣ್ಯ ಬರ್ಲ್ರಿ. ನಾನು ಉಂಗುರ ಹುಡುಕಿ ಕೊಟ್ರಿ ನಿಮ್ಗ.
ನಾ ಹಿಂಗರಿ ಎಲ್ಲರೂ ಪುಣ್ಯದ ಕೆಲಸನ ಮಾಡ್ತೀನಿ. ಸರಿ, ನಮ್ಮ ಗಾಡಿಗೆ ಬ್ರೇಕ್ ಇಲ್ಲ, ನಮ್ಮ ಡ್ರೈವರ್ ಕಣ್ಣಿಲ್ಲ.
ಅಲ್ಲ, ನಿಮಗ ಕರೆನ ಕಣ್ ಕಾಣಂಗಿಲ್ಲ?
ನಿಮ್ಮ ಮಾಡಿ ನಿಮ್ಮ ಅಪ್ಪ ನಾಳೆ ನಿಮ್ಮ ಅವ್ವ ನಾಳೆ ಇಡೀ ನಿಮ್ಮ ಕಾಂತ ನಾಳೆ ಮಾಡಿ ಹೇಳ್ತೇನೆ ರೀ. ಜಗತ್ತಿನಾಗ ಕೆಟ್ಟ ಕೊಡಂದ್ರೆ ನಾವು ಒಬ್ಬರಿ ಮೇಡಮ್.
ಓ ಯಪ್ಪ, ನೀ ಕುಡ್ ಅಂತ ಹೇಳ್ಕೊಕ್ ನಮ್ಮ ಮನೆ ಮುಂದಿನ ಯಾಕೆ ಸಾಯಿ ಹೊಡ್ಯಾಕತ್ತಿ?
ಒಬ್ರು ಬದುಕಬೇಕಾದ್ರೆ ಇನ್ನೊಬ್ರು ಸಾಯ್ಬೇಕಲ್ಲ ಮೇಡಮ್.
ಅದಕ್ಕೆ ನಮ್ಮ ಮನೆನವ್ರ ಬೇಕ.
ಹ್ಞೂ, ರಾಯಣ್ಣನ ಮಾತು ನೆನಪಾಗತ್ತಿದ್ರು ನನಗೆ.
ಕರೆನ ಕಣ್ ಕಾಣಂಗಿಲ್ಲ ಅಂದ್ರಲ್ಲ ನೀವು, ಮತ್ತ ಉಂಗ್ರ ಹೆಂಗ್ ಕಾಣ್ತಾವ?
ಏ ದೇವ್ರ ನೀವು ಹೊಟ್ಟೆ ಇಲ್ರಿ.
ಏ ಡುಮ್ಮ, ಹಾ ವಾಸ್ನಿ ತೆಗಿ ಚಸ್ಮಾ.
ಓ ಆದರೆ ಬಿದ್ದಿದ್ದು ವಾಸನೆ ಬಿತ್ತರೆ ಹ್ಞೂ ಅದು ರಾಡಿ ಮಳಿ ಬಂದು ರಾಡಿ ಆಗೈತಲ್ಲ, ಪಚ್ ಅಂತ ಆವಾಜ್ ಬತ್ತು ನನಗೆ.
ಯಪ್ಪ ಅಚ್ಚ ಮೊಸಡನ ಚಸ್ಮಾ ತೆಗಿ, ಈಗ ತೆಗಿ ಚಸ್ಮಾ.
ಇರ್ಲಿ ಬಿಡ್ರಿ. ಓ
ಇದ್ರ ಹೆಣ ಚಂದ ಮಾಡ್ಲಿ, ಕೋಳಿ ತತ್ತಿ ಹಂಗ ಕಣ್ಣದವ, ಕಣ್ಣು ಕಾಣಂಗಿಲ್ಲ ಅಂತ ಇದು. ಇನ್ನು ಕಣ್ಣು ಕಾಣಂಗಿಲ್ಲ. ಹಿಂಗ ಮಾಡಿ ಏಸ್ಮ ಹೆಣ್ಮಕ್ಳ ಜೀವನ ಹಾಳು ಮಾಡಿಯೋ
ನೀವ ಫಸ್ಟ್ ರೀ.
ಮಾ ಅಂದ್ರ ಹಿಂಗ ಮುಂದ್ ಮಾಡ್ಕೋತ ಹೋಗವ ಇನ್ನು ನನ್ನ ಬಿಟ್ಟು
ಇದು ಚಲೋ ಆಗಿತ್ತಂದ್ರೆ ಮುಂದೆ ಅದ ಐತ್ರೆ ಫಸ್ಟಿಗೆ.
ಮಾಡ್ತೀನಿ ಮಗನ. ಪೊಲೀಸ್
ಹಲೋ ಚಿಗವ್ವ, ಏನು ಮಾಡಕತ್ತಿ
ನೀನ್ ಎಳ್ಕೊಂಡು ಹೊಂಟಿನೋ, ನೀ ಬರೋ ಒಲಿ ಅಲ್ಲೇಡ ಒಲಿ ನೀನು.
ಹೇಳ್ರಿ ನೀವು. ನಾ ನೋಡ್ರ ಟಸ್ಕರ್ ಲಾರಿ ಇದ್ದಂಗೆ ಅದೀನಿ, ನೀವು ನೋಡ್ರಿ ಮಾರುತಿ ವ್ಯಾನ್ ಇದ್ದಂಗೆ ಅದಿರಿ. ಹಾ ಹ್ಞೂ ಹಾ ಹ್ಞೂ ಅಂದ್ರೆ ಬರ್ತತನ. ಹ್ಞೂ, ಜಕ್ಕೊಂಡು ಕರ್ಕೊಂಡ್ರಿ ನನ್ನ.
ಹ್ಞೂ,
ನನಗೇನು ಅನ್ನಿಸ್ತು, ಎಲ್ಲೇ ಜೋಕಲ್ ಆಡಕತ್ತಾಳಿಕೆ ಅಂತಂದು ಮಾಡಿದ್ದೆ ನಾನು.
ಜೋಕಲ್ ಕಾಣ್ತೇನೆ ನೀನು ಏನ್ ಗಿಡನ?
ಏ ಏ ಗಿಡನ.
ಇದ ಮೋಸ ಮಾಡಿ ಇನ್ನೊಮ್ಮೆ ಮೋಸ ಮಾಡಿದ್ರೆ ನೀ ಹೆಣನ ಎತ್ತೀನಿ ನಾನು.
ಹಲೋ, ನಿಮಗ ಮೋಸ ಮಾಡಕ್ಕೇನು ಹುಚ್ಚಡತ್ತ ನಮಗ? ಈ ಊರಾಗ ಬೇರೆ ಹುಡುಗಿಯರಿಲ್ಲ, ಅಲ್ಲಿ ಹೋಗ್ತೀನಿ.
ಅಂದ್ರ ಬ್ಯಾರೆ ಹುಡುಗರು ಹೋಗ್ತೀಯ ನೀನು?
ಹಾಂ, ಅಲ್ಲೇ ಹೋಗ್ತೀನಿ ನಾನು.
ಮಾಡ್ತೀನಿ ಮಗನ. ಏ ಹೆಣ್ಣು ಮಕ್ಕಳಂದ್ರೆ ಏನ್ ತಿಳ್ಕೊಂಡಿ?
ಹಾಂ, ಹೆಣ್ಮಕ್ಳು
ನಾನು ನಾರಿ ನಾರಿ ನಾರಿ.
ನೀವು ನೀವು ಓ, ಎಷ್ಟೊತ್ತನ ಹೊಲಸು ನಿಂದ ನಿದು ವಾಸನೆ.
ಹೇಯ್
ನಾನು ಮಳಿಗಿಳಿ ಬಂದತ್ತಲ್ಲ, ಅದ್ರದ್ದು ಏನೋ ವಾಸನೆ ಅದತ್ತ ನಾ ತಗೊಂಡು. ಯಪ್ಪ, ಕೆಟ್ಟ ನಾರಿ.
ಏ ಮುಜ್ಬಾಯ್, ಹಂಗಲ್ಲೋ ಅದು ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ಮುನಿದರೆ ಮುನಿದರೆ ನಾ ಎಲ್ಲ ಮಾರಾಕ್ ಸಿದ್ಧದಿನ ಕರೆ ತೊಗೊಳೋರು ಬೇಕಲ್ಲ.
ಮಾರಿ ಮಾರಿ.
ಹೌದು, ಮಾರಿದ್ರೆ ಒಂದು ಒಳ್ಳೆ ರೇಟಿಗೆ ಹೋಗ್ಬೇಕಲ್ಲ ನಾವು. ನಾನು ಇದು ಆಯ್ತು ರೀ, ಹಿಂಗೆ 2-3 ತಿಂಗಳು ಶಿಸ್ತು ಮಟನ್ ಚಿಕನ್ ತಿಂದಿರ್ಬೇಕಲ್ಲ ಅವನ. ರಾಗಿ ಮುದ್ರೆ ಲೊಟ್ಟ ಅಂದ್ ಮುರ್ದು ಲಕ್
ನೀನು ಲಾಟ್ ಅಂದ್ ಮುರಿದು ಲಾಟ್ ಅಂತ ಇರ್ಬೇಕು ಹಂಗ ನಿನಗ.
ಗುಳುಮ್ ಅಂದ್ ನುಂಗಿರ್ಬೇಕು.
ಮೊಬೈಲ್ದಾಗ ಹಾಕ ಯಾಪ್ ಬರ್ತಾವ ನೋಡು.
ಅವ್ರು ಸಸ್ತ ಭಾಳ ಕೇಳ್ತಾರೆ. ನಾವು 1200 ರೂಪಾಯಿ ಹಾಕಿರ್ತೀವಿ, 300 ರೂಪಾಯಿ ಲಾಸ್ಟ್ ನೋಡಂತಾರೆ. ಏನು
ಏ ನಿನ್ನವನ ಹೆಣ್ಣು ಆದಿಶಕ್ತಿ ಪರಾಶಕ್ತಿ ಚಾಮುಂಡಿ
ಏ ನಿಮ್ಮವನ. ಓ, ಚಾ ಕುಡ್ದು ಬಂದು. ನಾ ಕುಡ್ದೆ ನೋಡ್ರಿ, ಬಂದೇ ಇಲ್ಲ, ನಾ ಬಂದಿನಿ ಹಂಗೆ ಚಾಲನ ಮಾಡಿ ಸರ್ ನನಗೆ.
ಚಾಮುಂಡಿ ಚಾಮುಂಡಿ.
ಹ್ಞೂ, ಆ
ನನಗ ಬಾಯಿಗೆ ಬಂದಾಗ ಮಾತಾಡ್ತೀಯ
ವಾ, ಆ ಹಾ ಹಾ, ಈಗ ಆನಂದ ಅನಿಸ್ತು ಯವ್ವ. ಮೊದಲರ ಬಂದು ತೆಗಿಬಾರ್ದ, ಹಂಗ ಎ ಸಿ ತೆಗ್ದಂಗೆ ಆತು ನಂಗೆ. ಅಲ್ಲ, ಐಸ್ ಇಲ್ಲ ಅಂದ್ರೆ ಐಸ್ ಇಟ್ಬಿಡ್ಬೇಕಾಯ್ತು ಸ್ವಲ್ಪ.
ಲೇ ಟಕಳೆಯ, ನಿನ್ನವನ ತಲೆಯಾಗ ಒಂದು ಕೂದ್ಲಿಲ್ಲ, ನಿನಗೆ ಹೆಣ್ಮಕ್ಳ ಲೈನ್ ಹೊಣಿ ಚಟ.
ಅವ್ವ ಕೂದ್ಲಿ. ಏ ಹೆಣ್ಮಕ್ಳು ಕೂದ್ಲ ತಗೊಂಡು ಏನು ಮಾಡ್ತಾರ? ಅವ್ರಿಗೆ ಬೇಕಾಗಿ ಸುದ್ದ ಐತಿ, ಮುಗ್ದೋತು.
ಏಯ್ ನನಗೆ ಕೈ ಕಾಲಲ್ಲೇ ತೋ ಹೋಗ್, ನಾವು ನಾರ್ಕೋತ ಹೊಲಸ ಕಡೆ ಇಲ್ಲಿ ಸತ್ ವಾಸನೆ ಬರತೈತೆ ಅದು.
ಕೈ ಕಾಲು. ಹ್ಞೂ, ಇದು ಹಂಗಾರಿ, ಇದು ಇಲ್ಲಿ ಸತ್ತಿದ್ದ ವಾಸನೆ ಇದು.
ನೀ ಇನ್ನೇಮ್ ಏನು ಸಿಕ್ಕಿ ಅಂದ್ರೆ ತುಳ್ದ ಹಾಕ್ತೀನಿ ನಿನ್ನ.
ಹುಚ್ಚಡೋತಲ್ರಿ ನನಗೆ.
ಆ ಏನ
ಈ ನೀವು ಮುಗಿತಿಲ್ಲ, ನೆಕ್ಸ್ಟ್ ಪಾಳೆ ಮತ್ತೊಬ್ರಿಗೆ.
ಬ್ಯಾರೆ ವಿಗ್ ಹಾಕೊಂಡು ಹೋಗ್ತೇನೆ ಮಗನ ಅಲ್ಲಿ.
ಓ, ನನ್ನ ಕಡೆ 18 ಅದಾವ ಇವು.
ನೀ ಬಾಳ ಹಾರಾಡಕತ್ತಿ, ನಮ್ಮ ಮಾವನ ಕರಿತೀನಿ ನಾನ.
ಏನು ದೊಡ್ಡ ನಿಮ್ಮ ಮಾವ ಏನದನವ? ಏನು
ಏಯ್ ವೀರ ಮದಕರಿ
ವೀರ
ಮದಕರಿ
ನನ್ನ ಮುಂದೆ ಬಂದು ನಿಂದ್ರ ಅಂತ ಹೇಳ್ರಿ ಅವಂಗ. ಸಿಂಗಲ್ ಅಂಡ ಕರಿ ನಾವ್ ನಂಗೆ ರೀ ಮೇಡಮ್ ಅವ್ರ. ಅವಂಗ ಕೂದಲದವ ಪೇರಲೋಲಿ ಎಲ್ಲೆಲ್ಲಿ ಹಸ್ತಾನವ?
ರಗಡದವ ಮುಖಕ್ಕೆ ಹಚ್ತಾರ, ಮತ್ತೆಲ್ಲಿ ಹಚ್ತಾರ?
ಇಲ್ಲಿ ಇಲ್ಲಿ ಇಲ್ಲೇ ಪೇಲಾದ್ರಿ ನೀವು.
ಯಾಕ
ನಾ ನೋಡ್ರಿ ಎಲ್ಲ ಕಡೆ ಹಚ್ತೀನಿ.
ಸ್ಮಾರ್ಟ್ ಬಾಯಿಂದ ಓಡಂದ್ರೆ ನಾವು ಒಬ್ಬರಿಗಿದ್ದೆ.
ನಿನ್ನ ಪೇರೆಲ್ಲ ಹಚ್ಚಿ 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 ಕೂದ್ಲು ಬರೋಲ್ಲ ನಿನ್ನ ಅವ್ನು ನಿನಗ.
ಅದು ಕೂದಲು ಬಿಡ್ರಿ, ಕೂದಲ ತೊಗೊಂಡು ಏನು ಮಾಡೋದ್ರಿ ನೀವು? ಪೇರಲಲ್ಲಿ ಮೇನು ಅದನ್ನ ಹಚ್ತೀನಿ.
ನಮ್ಮ ಮಾವ ಬಂದ್ರಿ ಹೆಬ್ಬುಲಿ ಬಂದಂಗ ಬರ್ತಾನ, ಸುಮ್ ಹೋಗಿಲ್ಲ.
ನೋಡ್ರಿ ಮೇಡಮ್ ಅವ್ರ, ನಿಮ್ಮ ಬಗ್ಗೆ ದುನಿಯಾ ಹೇಳ್ರಿ, ಹ್ಞೂ ಅಂತೀನಿ ನಾನು.
ಹಾ.
ಅವ ಹೆಬ್ಬುಲಿ ಏನು ಏನಿದೆ ಹೆಬ್ಬುಲಿ ಹೆಬ್ಬುಲಿ ಅನ್ಕೋತ ಅದ ಅವ ಹೋರಿ.
ಏಯ್ ಹೆಬ್ಬುಲಿ
ಇಂಥವು ಎಷ್ಟು ಹೆಬ್ಬುಲಿಗಳು ನೋಡಿರ್ಕಿಲ್ಲ ನಾವು.
ನನ್ನ ಪಿತ್ತ ನೆತ್ತಿಗೇರ್ಸ್ಬೇಡ ಮತ್ತ.
ಈ ಟಚ್ಚಲಿ ಏನೋ ಇದೆ.
ಏ ಬರ್ಗೆಟ್ ನನ್ನ ಮಗನ, ಹೊಡ್ಯಾಕ್ ಬಂದಿಲ್ಲ, ನಿನ್ನ ಮುದ್ದು ಮಾಡಕ್ ಬಂದಿಲ್ಲ ನಾನು.
ನೀವು ಬಡದ್ರ ಬಿಡ್ರಿ, ಹೊಡ್ರ ಬಿಡ್ರಿ, ಕಾಲ ಮರ್ ನನಗೇನು ಪೆಟ್ಟು ಹತ್ತದಿಲ್ರಿ, ಜರ್ದು ಹೋಗ್ಬಿಡ್ತಾವೆಲ್ಲ.
ಏನು ನಾಚಿಕೆಟ್ ನನ್ನ ಮಗ ಗಂಟು ಬಿದ್ದ ಅಯ್ಯವ್ವ ನನ್ನ ಹಣೆ ಬರಕ.
ಆಯಾ ನಿಮ್ಮ ಹೊತ್ತಾಗ ನೀವೇನು ಅಟ್ಟ ಎಲ್ಲ ನಿಂತ ಬಿಟ್ರಲ್ಲ, ನೀವು ಎದ್ದು ಹಿಂಗೆ ಮಾಡಿ ಹಿಂಗೆ ಬರ್ಬೇಕು ನನಗೆ.
ಹೆಂಗ ಬರ್ಲಿ ಹೆಂಗ ಬರ್ಲಿ ಹೇಳ, ಇದು ಮರಂಗಿಲ್ಲ, ಇದು ಮರಂಗಿಲ್ಲ ನಿನ್ನ ನಾವು ನೀನು ಎಲ್ಲ ಮರತಿ, ಇದು ಮರಂಗಿಲ್ಲ ಅಲ್ಲ.
ತೋ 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 ಹಂಗೆ ಎತ್ತಬೇಡ್ರಿ, ಹಂಗೆ ಎತ್ತಬೇಡ್ರಿ.
ಓಯ್, ನಮ್ಮೂರು ನನ್ನ ಲಂಗ ಎತ್ತಕ್ಕೆ ನಾನು ಬೆಕ್ಕದಂಗೆ
ತೊಗೊಂಬಿಡ್ರಿ, ತೊಗೊಂಬಿಡ್ರಿ. ಈಗ ಒಂದು ಸ್ವಲ್ಪ ಸುದ್ದ ಅದಾವ, ಅವನು ಹಾಳು ಮಾಡಿಬಿಡ್ರಿ. ಹಂಗಲ್ರಿ ಮೇಡಮ್ ಅವರ, ಒಂದು ಹೆಣ್ಣು ಎತ್ತಿದಾಗ ಅದನ್ನ ನೋಡಿ ತೆಗೆದುಕೊಳ್ಳೋ ಕೆಪಾಸಿಟಿ ಆ ದೇವ್ರು ನಮ್ಗೆ ಕೊಟ್ಟಿಲ್ಲ.
ಕೊಟ್ಟೆ ನಾನೇ
ಏ ಗರ ಮಿಕ್ಕಿದಪ್ಪ ಈ ಹೆಣ್ಣು ಎತ್ತ ಬೇಡ ನಾ ಅಂತ ಹಗಲಲ್ಲಿ ಎತ್ಕೊಂಡು ನಿಂದಿರ್ತೀರಲ್ಲ ನೀವು.
ಎತ್ತಿನ.
ಎತ್ತಿರೇ ಎತ್ತಿರೇ ಎತ್ತಿರಿ.
ಹಾ ಎತ್ತೀನಿ ಇವತ್ತು.
ಪಾ ಪುಣ್ಯ ಬರಲಿ ಅವ ಅವು ನಿನಗೆ. ಮಧ್ಯಾಹ್ನದಾಗ ಖಾಲಿ ಇರ್ತೇನೆ ಅವ.
ಯಾಕ
ಅದು ಕೆಟ್ಟ ಶೆಕೆ ಆಕತ್ರಿ ನನಗೆ, ಬೆವರು ತಲೆ ತುಂಬ. ಅದು ಎಂಥ ಪ್ಯಾನ್ AC ಹಚ್ಚಿರ ಸಹಿತ ತಲೆಯಾಗಿ ನೀರು ಹೋಗಂಗಿಲ್ಲ. ಎರಡು ಸಲ ಮೂರನೇ ಸಲಕ್ಕೆ ಡ್ರೈ ಆಗಿಬಿಡ್ತು ನೋಡ್ರಿ. ಅದ್ರ ಸಂಬಂಧ ಮಧ್ಯಾಹ್ನ ನಿದ್ದೆ ಹತ್ತೋದಿಲ್ಲ. ಒಂದು ತಾಸು ಬಂದು ನನ್ನನ್ನು ತೂಗಿ ಹೋಗ್ತೀರ?
ತೂಗ್ಲೆ ತೂಗು ಪ್ರಕೃತಿ ನಿಂದ? ಆ ಇಲ್ಲಿ ನೋಡ
ಹ್ಞೂ, ಎಲ್ಲರೂ ಎತ್ಕೊಂಡು ಅಡ್ಡಾಡ್ತಾರೆ, ಎತ್ಕೊಂಡ್ರೆ ಕೂಸ್. ಏ ಇನ್ನು ಮತ್ತೆ ನೋಡ್ರಿ ಮೇಡಮ್ ಅವ್ರು ಭಾಳ ಎತ್ತಬೇಡ್ರೆ,
ಎತ್ತಿನ.
ಚಲೋ ಆತು ಬಿಡ್ರಿ, ನಮಗೂ ಅದ ಬೇಕಾಗಿತ್ತು.
ಈ ನನ್ನ ಮಗ ನೋಡ್ರಿ ಸಿಟ್ಟಿಗೆ ಎಬಿಸಿ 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 ಎಲ್ಲ ನೋಡಕ್ ಆತ್ಬಿಟ್ಟ ನನ್ನ ಮಗ.
ಅಲ್ಲ ಮೇಡಮ್ ಅವ್ರ, ಬರೀ ಆಡಿಯೋ ಕೇಳಕತ್ತೈತಿ, ವಿಡಿಯೋನ ಕಾಣವಲ್ತಲ್ಲ.
ಆ ಏನ ನಿನಗ ಆಡೆ ವಿತ್ ವಿಡಿಯೋ ಬೇಕು.
ಹೌದ್ರಿ,
ಇಲ್ಲಿ ಕಲರ್ ಟಿವಿ ಹಚ್ಚಿನ ನಾನು.
ಅದ್ರಾಗ ನನಗೆ ಇಷ್ಟ ಆದ ಪಿಕ್ಚರ್ ರೀ ನನ್ನ ಕರಿ ಚಿರತೆ,
ಯಾವುದು ಯಾವುದು?
ನನ್ನ ಕರಿ ಚಿರತೆ.
ನಿನ್ನ ಕರಿ ಚಿರತೆ ರುಂಡನ ಹಾರ್ತೀನಿ ಚಿರತಿದೆ ಈಗ.
ಏನು ಬೇಕಾದ ಹಾರಿಸ್ರಿ, ನಂದೆಲ್ಲ ಜರ್ದೋಗತ್ತಿ. ಮತ್ತೆ ತೊಗೊಂಬರ್ತೀರಿ ನೀವು, ಹಿಂಗೆ ಜರ್ದು ಹೋಗ್ಬಿಡುತ್ತೆ ಹಿಂಗೆ.
ಸುಮ್ಮ ಹೋಗು, ನನ್ನ BP ಅಬಸ್ಬೇಡ.
ಯಾಕ ಗುಳಿಗೆ ಮರ್ತು ಬಂದಿರನು?
ಅತ್ತಿ ನಿನ್ನ ಒಯ್ದು ಯಾಕ್ಲಾ ತಿಂಡಿ ಮೈಯಂದ ಗುದು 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 ಅನ್ನಕತ್ತೈತೇನ?
ಬ್ರೇಕ್ ಹತ್ತಲಿಲ್ರಿ ಅದು.
ನಿನ್ನ ಬ್ರಕ್ಕ ಮುರಿತೀನಿ ಮಗನ ಈಗ.
ಇದು ಹಿಂಗೆ ಒತ್ತಿದ್ರೆ ಉದ್ದ ಆಕತ್ರೆ, ಹಿಂಗೆ ಬಿಟ್ರೆ ಒಳಗೆ ಬರ್ತೈತಿ, ಒಳಗ ಒಳಗ ಬರಲ್ತದು.
ಯಬಸ್ ಯಬಸ್.
ಹೋಗು.
ಮೈಕಿಗೆ ಹೇಳ್ರಲ್ಲ,
ಏ ಹೋಗ. ಮಾವ
ಬರುದಿಲ್ಲ ಬರುದಿಲ್ಲ ಬರುದಿಲ್ಲ. ಯಾಕಂದ್ರೆ ಈ ಮಾಮ ಇರುತ್ತಾನ, ಆ ಮಾಮ ಬರಕ್ಕೆ ಸಾಧ್ಯನೇ ಇಲ್ಲ.
ಬರಂಗಿಲ್ಲ, ಕರಿತೀನಿ ನೋಡಿ ಈಗ.
ಹಾಂ ಓಯ್ ಕರಿತೀನಿ ತಿಳಿ ಕರಿತೀನಿ. ಎಷ್ಟೊತ್ತಾತು? ನಾವು ಬಂದು 22 ನಿಮಿಷ ಆತಿಗ ಇಲ್ಲಿ ಬಂದ ನಾವ
ಮಾವ ಏಯ್! ಏನ್ ಮಾಡಕತ್ತಿಲ್ಲ?
ಬಾವಾ ಅಂದಂಗೆ ಆತಲ್ಲ, ಬಾವಾ ಅಂತ ಬಂದ್ಬಿಟ್ಟೆ.
ಮಾವ ಅಂದಿಲ್ಲ, ನಾನು ಮಾವ ಅನ್ನಕತ್ತೀನಿ.
ಹ್ಞೂ ನಾ ಮುಟ್ಟಿದ್ನಿಲ್ರಿ ಈಗ.
ಹಾ,
ಮತ್ತೆ 6 ತಿಂಗಳು ಫುಲ್ ರೀಚಾರ್ಜ್ ಆದ್ ನಾನು.
ಬರೇ ಮುಟ್ಟಿ ಮುಟ್ಟಿ ರಿಚಾರ್ಜ್ ಆಗ್ತೇನೆ ನೀನು.
ನಂದು ಇನ್ಕಮಿಂಗ್ ಇಲ್ರಿ, ಬರೀ ಔಟ್ ಗೋಯಿಂಗ್. ಎಷ್ಟು ಬೇಕಷ್ಟು ಸ್ವೀಕಾರ ಮಾಡ್ಬೋದು.
ಸುಮ್ಮ ಹೋಗ.
ಸುಮ್ಮ ಹೋಗ್ಲಿಕ್ಕಂದ್ರೆ
ಸುಮ್ಮ ಹೋಗ್ಲಿಲ್ಲ ಅಂದ್ರ ಇಲ್ಲಿ ನೋಡಿ ನೀ.
ಹ್ಞೂ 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 ಹಿಡ್ರಿ ಹಿಡಿ. ಹ್ಞೂ ಮುದ್ದಾಡ್ರಿ ಮುದ್ದಾಡ್ರಿ ಮುದ್ದಾಡ್ರಿ.
ಏ ಹೇಳ ಬರ ಹೋಗಿಲ್ಲ.
ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ.
ಏನ್ ನಾಚಿಗೆಟ್ಟಿದೈತಿ ಅವ ಹೇಳಿ ಮಾಡ್ಸ್ಕೊತೈತಿಲ್ಲ, ಇದು ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತ.
ಹ್ಞೂ ನಾ ಹೇಳ್ಬಿಡ್ತೀನಿ, ಈ ಹುಡುಗಿ ನನ್ನ ಮೇಲೆ ರೇಪ್ ಮಾಡ್ಯಾಳ ಅಂತಂದು. ಯಾಕೆ ನಿಮ್ಮ ಒಟ್ಟ ಸಂಘದ ಅವು ನಮ್ಮೂ ಇಲ್ಲನು? ಗಂಡಸರಿಗೆ ಶೀಲ ಇರಂಗಿಲ್ಲನು?
ಎಲ್ಲಿರುತ್ತೆ ಶೀಲ?
ನಿಮ್ದು ಅಲ್ಲಿ ಇರತ್ತಿ, ನಮ್ದು ಅಲ್ಲಿ ಇರ್ತೈತಿ.
ಏಯ್
ನಿಮ್ಮದು ಕೋರ್ಟ್ನಾಗ ಇರತ್ತಿ, ನಮ್ದು ಊರಾಗಿರತ್ತೆ ಅಂತ ಹೇಳಿದೆ.
ಹಂಗ ಹೇಳ.
ಆದರೂ ಏನನ್ರಿ ಮೇಡಮ್ ಅವ್ರ, ನಿಮ್ಮ ಚೀಲಕ್ಕೆ ದೊಡ್ಡ ಬೆಲೆ ಬಿಡ್ರಿ,
ಹೆಣ್ಮಕ್ಳು ಶೀಲಾನ ಹಂಗಿರುತ್ತ.
ದೊಡ್ಡ ಚೀಲರಿಪ್ಪ ನಿಮ್ಮದು.
ಶೀಲ ಅಲ್ಲಲೇ, ಶೀಲ ಅದ.
ಹ್ಞೂ ಅದು ನಾವು ನಮ್ಮ ಭಾಷೆದಾಗ ತೊಗೊಂಡು ಬಿಡ್ರಿ ಅದನ್ನ.
ಚಲೋ ತಗೊಂಡಿ ರೇಪ್ ಮಾಡು ಫಿಗರ ನೀನು. ನೀನು ನೋಡಿದ್ರೆ ವಾಂತಿ ಬರ್ತೈತಿ.
ಅನ್ಸುತ್ತೆ ಅನ್ಸುತ್ತೆ ಫಸ್ಟಿಗೆ ವಾಂತಿ ಅನ್ಸುತ್ತೆ ಅದು. ಆಮೇಲೆ ಬರ್ತಾ ಬರ್ತಾ ಮ್ಯಾಚ್ ಹಾಕಿವಿ ಇಬ್ರು ಹೊಂದಾಣಿಕೆ ಹಾಕ.
ಯಾವ
ಹಗಲೆಲ್ಲ ನೀವು ಹೋಗ್ಲಿ ಹೋಗ್ಲಿ ಅಂದ್ರೆ ನಿಮ್ಮೂರನ್ನಿದು.
ನಮ್ಮೂರು ನಮ್ಮೂರೋಡು
ಹಂಗಾರೆ ಇನ್ನು ಮೇಲೆ ಇದ ಊರಾಗಿರ್ತೀನಿ ನಾನು.
ಇದ ಊರ.
ಅದು ಏನೇ ಇರಲಿ ಮೇಡಮ್ ಅವ್ರ ಒಂದು ಮಾತು ಹೇಳ್ತೀನಿ, ನಾನು ಈ ಊರು ಬಿಟ್ಟು ಬೇರೆ ಕಡೆ ಹೋಗ್ಬೇಕಂತ ಮಾಡಿದ್ದೆ.
ಹಾ,
ಏನು ನೀವು ನೋಡಿರ್ನಲ್ಲ, ಮುಗಿತ್. ಎಷ್ಟ ತ್ರಾಸಾರು ಚಿಂತಿಲ್ಲ. ಈ ಮಿನಿ ವಿಧಾನಸೌಧದ ಹಿಂದೆ ಒಂದು ರೂಮ್ ಬಾಡಿಗೆ ಹಿಡಿದು ನಿಮ್ಮನ್ನ ಪಟಾಯಿಸ್ತಿರಲ್ಲ,
ನೀನು ನನ್ನ ಪಟಾಸ್ತಿ,
ಬಾ ಮಾಮ ಚೆಕ್ಕಂದ ಆಡೋಣ ಅಂತ ನೀವ ನನಗೆ ಕರೆದಿರ್ಬೇಕು.
ನಾ ನಿನಗ ಚಕ್ಕಂದಾಡಮ್ಮ ಬಾ ಮಾಮ ಅನ್ಬೇಕ.
ಅಲ್ಲಿವರೆಗೂ ಈ ಊರು ಬಿಡಂಗಿಲ್ಲ.
ಏ
ಬಿ ಏನ್ ABCD ಏ
ನೀ ಖರೆ ಗಂಡಸ ಆಗಿದ್ರ
ಒಂದು ಪ್ರಶ್ನೆ ಕೇಳ್ರೆ ಎ ಅಂದ್ರಿಲ್ಲ, ABCD ಜಡ್ತನ ಬರ್ತಾನ ನನಗೂ.
ಹೇಗ
ನೀ ಕರಿನ ಗಂಡಸಾಗಿದ್ರ
ನನ್ನ ಮದುವೆಯಾಗ ಅವಾಗ ಹ್ಞೂ ಅಂತೀನಿ ನೋಡಮಲ್ಲ.
ನೋಡೋಣಲ್ರಿ, ಈ ಊರಾಗ ನಾ ಇರ್ತೀನಿ, ನಿಮ್ಮನ್ನ ಮದುವೆ ಆಗ್ಲಿಲ್ಲ ನಾನು ಗಡ್ಡನ್ನು ಬಳಸ್ತೀನಿ.
ಹಾ ಹಾ, ಈಗ ಆಕಾರ ವಿಕಾರ ಕಾಣಕತ್ತ ನೀವು. ನಾವು ವಿಚಿತ್ರ ಪ್ರಾಣಿ ಕಾಣಂಗ ಗಡ್ಡ ಬೋಳ್ಸಿ ಮಾತಾಡೋ ವಿಚಿತ್ರ ಪ್ರಾಣಿನ.
ನಿಮ್ಗ ನಾ ಸಿನಿಮಾ ನಟ ಅನ್ನೋ ಗುರ್ತ ಇಲ್ಲ ಅಂತ ಕಾಣತ್ತ.
ನೀನ್ ಯಾವ ಸಿನಿಮಾ ನೋಯಪ್ಪ?
ಕಟ್ಟಪ್ಪ.
ಬಾಹುಬಲಿ.
ಬಾಹುಬಲಿ ಪಿಕ್ಚರ್ನಾಗ ಕಟ್ಟಪ್ಪ ಇದ್ದಂಗೆ ಅದನ ಅಂತ ಅನ್ನಕತ್ತಿರೋರು ನೀವು ಬಂದ್ಬಿಟ್ರಿ. ಹ್ಞೂ.
ಪಿಕ್ಚರ್ ಕಟ್ಟಪ್ಪ ಅಂದ್ಕೂಡ್ಲೆ ಗಾಬ್ರಿ ಆದ್ನಲ್ಲ ನಾನು.
ನಿಮ್ಮ ಮಾವು ಏನು ರಾಡ್ಯಾಗ ಬರಾಕತ್ತಾನೋ ಏನು ಹೆಂಗ?
ಅವ ಬರ್ಲಿ ಬಿಡ್ಲಿ, ಮುಚ್ಕೊಂಡು ಹೋಗ್ ನೀನ್.
ಮುಚ್ಕೊಂಡು ಅಂತೂ ದೇವ್ರಾಣಿ ಹೋಗಂಗಿಲ್ಲ ನಾನು.
ಆ.
ನಾನು ಕಣ್ಣು ತಕೊಂಡು ಅಡ್ಡಾಡ್ತೀನಿ ಯಾವಾಗ. ಮೇಡಮ್ ಅವ್ರ, ಇನ್ನೊಂದ್ಸಲ ನೀವು ನನ್ನ ಕೈಯಾಗ ಏನಾರ ಸಿಕ್ಕ್ರಿ ಅಂತಂದ್ರೆ ಆನ್ಲೈನ್ ರೀ ಮೇಡಮ್, ಮಿಸ್ ಆದಾಗ ಆರ್ಡರ್ ತರಿಸಿ ಶರ್ಟ್ ಹಾಕೊಂಡ್ ಬರ್ಲಿಲ್ಲ, ನನ್ನ ಶರ್ಟ್ ತುಡು ಮಾಡ್ಕೊಂಡ್ ಬಂದ ನಾವ. ಹೋ ಪ್ಲಸ್ ಮೇಲೋ ಬಾರೋ, ಏನ್ ನಿಮ್ಮ ಮ್ಯಾಲ ಏನ್ರಿ ನೀವು ನನ್ನ ಕೈಯಾಗ ಸಿಗಬೇಕು, ಆಗೈತ್ ನಿಮ್ಮ ಫಂಕ್ಷನ್. ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಹುರುಗ ಎಬ್ಬಿಸಿ ಬಿಡುತ್ತು ಕಬ್ಬಿನ ಪಡದಾಗ. ಅದು ಏನಾತಂದ್ರ 22 32ಕ್ಕೆ ಬಿತ್ತಿರೋದು.
ಏ ಹೋಗ. 22 32.
ಅಯ್ಯ ಮಾಮ, ಇದು ಎಲ್ಲ ನಿಮ್ಮದ. ಎಷ್ಟು ತಗೊಂತಿರ್ತವ್ರಿ, ಉಳ್ದದ್ ನಾವು ಐತಿ.
ಏ ಯಪ್ಪ, ತಗೊಂಡ್ ನಾ ಏನ್ ಮಾಡ್ಲಿ?
ಈ ಬೇವ್ರಿಗೆ ಎಷ್ಟು ಮಂದಿ ಪಾಳೆ ಹಚ್ಚಾರ ಗುರ್ತಾ? ಸುಮ್ಮನೆ ಇವು ಗಂಧೆಣ್ಣಿಗೆ ರೊಕ್ಕ ಕೊಡ್ತಾವ ಇವು. ಶಿಸ್ತು ನಾವು ತಗಡಿನ ಶೆಡ್ನ್ಯಾಗ ಕುಂತ 2 ತಾಸು ಬಿಟ್ರಿ ನಮ್ಮನ್ನ, ಒಂದು ಬಾಟ್ಲಿ ತುಂಬಿ ಕಳಿಸ್ಬಿಟ್ರೆ ಅದನ್ನ ದುಬೈದವ್ರು ಮಾರಿ ಗೋವಾ ಸೆಂಟ್ ಅಂತ ಮಾರ್ತಾರ ಅವ್ರು. ಹಾ ಹಾ,
ಏ ಹೋಗ.
ನೀವು ಯಾಕ ಚಿಂಗ್ ಚಿಂಗ್ ನರಾತ್ರಿ ಸ್ವಲ್ಪ ತಗೋತೀರಿ? ಅಪ್ಪ ಯಾರ ಬರತ್ತಾರ ಒಮ್ನಿಕೆ.
ಎಲ್ಲಾ ಗಂಟು ಬಿತ್ತ ಅಯ್ಯ, ಒಯ್ದು ಹಣ ಚಂದ ಮಾಡ್ಲಿ, ಒಯ್ದು ನನಗೊಳೆ ನಮ್ಮ.